ಮತಗಳ್ಳತನದ ಮಹಾ ಆರೋಪ ಹಾಗೂ ಅದಕ್ಕೆ ಮುಖ್ಯ ಚುನಾವಣಾ ಆಯುಕ್ತರ ಪ್ರತಿಕ್ರಿಯೆ ಈಗ ಗಂಭೀರ ತಿರುವು ಪಡೆದುಕೊಳ್ತಾ ಇದೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ವಿಪಕ್ಷ ಒಕ್ಕೂಟ ಈ ಹೋರಾಟವನ್ನ ಇನ್ನಷ್ಟು ಮತ್ತಷ್ಟು ತೀವ್ರಗೊಳಿಸುವ ಹಾಗೂ ಇದನ್ನ ರಾಜಕೀಯ ಆಂದೋಲನವಾಗಿಸುವತ್ತ ಗಮನ ಹರಿಸಿದೆ. ಈ ನಡುವೆ ರಾಹುಲ್ಗೆ ಅಫಿಡವಿಟ್ ನೀಡಿ, ಇಲ್ಲದೇ ಇದ್ರೆ ಕ್ಷಮೆ ಯಾಚಿಸಿ ಅಂತ ಹೇಳಿರುವ ಮುಖ್ಯ ಚುನಾವಣಾ ಆಯುಕ್ತರ ವಿರುದ್ಧವೇ ಇಡೀ ವಿಪಕ್ಷ ಒಕ್ಕೂಟವೇ ಒಗ್ಗಟ್ಟಾಗಿ ತಿರುಗಿ ಬೀಳ್ತಿರುವ ಮಹತ್ವದ ಬೆಳವಣಿಗೆ ನಡೆದಿದೆ. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ವಿರುದ್ಧ ಮಹಾಭಿಯೋಗ ಪ್ರಸ್ತಾವನೆ ಮಂಡಿಸೋಕೆ ವಿರೋಧ ಪಕ್ಷಗಳು ಮುಂದಾಗಿರುವ ಸುದ್ದಿ ಬಂದಿದೆ. ಮತಗಳ್ಳತನದ ಆರೋಪಕ್ಕೆ ಉತ್ತರಿಸಲು ಅವರು ಪತ್ರಿಕಾಗೋಷ್ಠಿ ನಡೆಸಿದ ಮರುದಿನ ಇಂಥದ್ದೊಂದು ಮಹತ್ವದ ನಿರ್ಧಾರ ವಿಪಕ್ಷ ಪಾಳೆಯದಿಂದ ಹೊರಬಿದ್ದಿದೆ. ಇದರೊಂದಿಗೆ ಆಯೋಗದೊಂದಿಗಿನ ಇಂಡಿಯಾ ಒಕ್ಕೂಟದ ಸಂಘರ್ಷ ತೀವ್ರಗೊಳ್ಳುವ ಹಾಗೆ ಕಾಣಿಸ್ತಾ ಇದೆ. ಎಲ್ಲ ವಿರೋಧ ಪಕ್ಷಗಳು ಒಗ್ಗಟ್ಟಾಗಿ ಈ ವಿಷಯದಲ್ಲಿ ನಿರ್ಧಾರಕ್ಕೆ ಬಂದಿರುವಂತೆ ಕಾಣಿಸ್ತಿದೆ. ಜ್ಞಾನೇಶ್ ಕುಮಾರ್ ಅವರನ್ನ ಹುದ್ದೆಯಿಂದ ತೆಗೆದುಹಾಕೋಕೆ ದೋಷಾರೋಪಣೆ ತರುವ ಬಗ್ಗೆ ಚರ್ಚೆಯಾಗಿದೆ ಅಂತ ವರದಿಗಳು ಹೇಳ್ತಿವೆ. ಈ ಬಗ್ಗೆ ಇಂಡಿಯಾ ಮೈತ್ರಿಕೂಟ ಗಂಭೀರವಾಗಿ ಯೋಚಿಸಿದೆ ಅಂತ ಹೇಳಲಾಗ್ತಿದೆ. ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಎಸ್ಐಆರ್ ಬಗ್ಗೆ ಉತ್ತರಿಸಿದ ರೀತಿ ಮತ್ತು ಆ ಪತ್ರಿಕಾಗೋಷ್ಠಿಯ ಧಾಟಿಯ ಬಗ್ಗೆ ಇಂಡಿಯಾ ಒಕ್ಕೂಟ ಅಸಮಾಧಾನಗೊಂಡಿದೆ ಎನ್ನಲಾಗ್ತಿದೆ. ಪತ್ರಿಕಾಗೋಷ್ಠಿಯಲ್ಲಿ ಜ್ಞಾನೇಶ್ ಕುಮಾರ್ ವರ್ತನೆ ಮತ್ತು ಮಾತನಾಡಿದ ರೀತಿಯ ಬಳಿಕ ಅವರ ವಿರುದ್ಧ ಇದಕ್ಕಿಂತ ಬೇರೆ ದಾರಿ ಇಲ್ಲ ಅಂತ ವಿರೋಧ ಪಕ್ಷಗಳು ಭಾವಿಸಿದಂತಿದೆ. ಇಂಡಿಯಾ ಒಕ್ಕೂಟದ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆಯಾಗಿದೆ ಅಂತ ಹೇಳಲಾಗಿದೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಈ ಸಭೆಯನ್ನ ಕರೆದಿದ್ರು. ಉಪರಾಷ್ಟ್ರಪತಿ ಅಭ್ಯರ್ಥಿಯ ಬಗ್ಗೆ ನಿರ್ಧರಿಸಲು ಕರೆಯಲಾಗಿದ್ದ ಸಭೆಯಲ್ಲಿ ಮಹಾಭಿಯೋಗದ ಬಗ್ಗೆಯೂ ಚರ್ಚೆ ನಡೆಯಿತು ಅಂತ ತಿಳಿದಿದೆ. ಮತ್ತೊಂದು ಕಡೆ ಸಂಸತ್ತಿನಲ್ಲೂ ಎಸ್ಐಆರ್ ವಿಷಯ ಕೋಲಾಹಲ ಎಬ್ಬಿಸಿದೆ. ಬಿಹಾರದಲ್ಲಿನ ರಾಹುಲ್ ಗಾಂಧಿ ಅವರ ಮತ ಅಧಿಕಾರ ಯಾತ್ರೆಯಲ್ಲಿ ಆಯೋಗದ ವಿರುದ್ಧ ತೀವ್ರ ಅಸಹನೆ ವ್ಯಕ್ತವಾಗಿದೆ. ಇನ್ನು ಮುಖ್ಯ ಚುನಾವಣಾ ಆಯುಕ್ತರನ್ನ ದೋಷಾರೋಪಣೆ ಮೂಲಕ ತೆಗೆದುಹಾಕುವ ವಿಚಾರ. ಮುಖ್ಯ ಚುನಾವಣಾ ಆಯುಕ್ತರನ್ನ ನೇರವಾಗಿ ದೋಷಾರೋಪಣೆ ಮೂಲಕ ತೆಗೆದುಹಾಕುವ ಪ್ರಕ್ರಿಯೆ ಬಹಳ ಕಷ್ಟಕರ. ಯಾಕಂದ್ರೆ ಇದಕ್ಕಾಗಿ ವಿರೋಧ ಪಕ್ಷ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಸದನಗಳಲ್ಲಿ ಬಹುಮತ ಹೊಂದಿರಬೇಕು. ಈಗ ವಿರೋಧ ಪಕ್ಷಕ್ಕೆ ಅಂತಹ ಬಲವಿಲ್ಲ. ಹಾಗಾಗಿ ಒಂದು ವೇಳೆ ಮಹಾಭಿಯೋಗ ಪ್ರಸ್ತಾಪ ಬಂದ್ರೂ ಅದು ಬಿದ್ದು ಹೋಗಬಹುದು. ಆದರೆ ವಿರೋಧ ಪಕ್ಷ ಈ ಪ್ರಸ್ತಾವನೆ ತರುವ ಸಾಧ್ಯತೆ ಇದೆ. ಇದರ ಮೂಲಕ ಆಯೋಗ ನಮ್ಮ ಮಾತನ್ನ ಕಡೆಗಣಿಸಿದ್ರೆ ನಾವು ಕ್ರಮ ಕೈಗೊಳ್ಳೋಕೆ ಸಿದ್ಧ ಅನ್ನೋ ಸಂದೇಶವನ್ನ ರವಾನಿಸೋದು ವಿಪಕ್ಷಗಳ ಉದ್ದೇಶ ಆದಂತಿದೆ. ಈ ಮೂಲಕ ಇಂಡಿಯಾ ಒಕ್ಕೂಟ ಸಂಸತ್ತಿನ ಮುಂಗಾರು ಅಧಿವೇಶನದಲ್ಲಿ ಸಂಪೂರ್ಣವಾಗಿ ತನ್ನ ಶಕ್ತಿಯನ್ನ ಮತ್ತೊಮ್ಮೆ ಪ್ರದರ್ಶಿಸಲಿದೆ. ಹೀಗಾಗಿ ಮುಂದೇನಾಗಲಿದೆ ಅನ್ನೋದು ಕುತೂಹಲಕಾರಿಯಾಗಿದೆ. ಈ ವಿಷಯದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರವಲ್ಲದೆ ಟಿಎಂಸಿ ಕೂಡ ಜೊತೆಯಾಗಿದೆ ಅನ್ನೋದು ಮಹತ್ವದ ಸಂಗತಿ. ಜೊತೆಗೆ ಡಿಎಂಕೆ ಕೂಡ ಬೆಂಬಲಿಸುತ್ತೆ. ಇನ್ನೊಂದು ಕಡೆ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಸೋಮವಾರ ಅಫಿಡವಿಟ್ ಪ್ರತಿಗಳನ್ನ ಪತ್ರಕರ್ತರಿಗೆ ನೀಡ್ತಿದ್ರು. ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಚುನಾವಣಾ ಆಯೋಗ ಅಖಿಲೇಶ್ ಯಾದವ್ ಅವರ ಪಕ್ಷದ ಅಫಿಡವಿಟ್ ಅನ್ನ ಸ್ವೀಕರಿಸಲಾಗಿಲ್ಲ ಅಂತ ಹೇಳಿತ್ತು. ಆದರೆ ನಾವು ಅಫಿಡವಿಟ್ ನೀಡಿದ್ದೇವೆ ಮತ್ತು ಚುನಾವಣಾ ಆಯೋಗ ಅದಕ್ಕೆ ಸ್ವೀಕೃತಿ ಪತ್ರ ನೀಡಿದೆ ಅನ್ನೋದು ಸಮಾಜವಾದಿ ಪಕ್ಷದ ವಾದ. ಹೀಗೆ ಆಯೋಗದ ವಿರುದ್ಧ ವಿಪಕ್ಷಗಳೆಲ್ಲ ಒಗ್ಗಟ್ಟಾಗಿವೆ. ಭಾನುವಾರ ರಾತ್ರಿ ರಾಹುಲ್ ಗಾಂಧಿ ಕೂಡ ಜ್ಞಾನೇಶ್ ಕುಮಾರ್ ಬಗ್ಗೆ ಮಾತಾಡಿದ್ದಾರೆ. ಜ್ಞಾನೇಶ್ ಕುಮಾರ್ಗೆ ಅವರು ಬಲವಾದ ಉತ್ತರ ನೀಡಿದ್ದಾರೆ. ಸಿಸಿಟಿವಿ ವಿಷಯದಲ್ಲಿ ಯಾಕೆ ಕಾನೂನು ಮಾಡಲಾಯಿತು ಅನ್ನೋ ಪ್ರಶ್ನೆಯನ್ನ ರಾಹುಲ್ ಎತ್ತಿದ್ದಾರೆ. ಅಲ್ಲದೆ ಚುನಾವಣಾ ಆಯುಕ್ತರ ವಿರುದ್ಧ ಯಾವುದೇ ಪ್ರಕರಣ ದಾಖಲಿಸಲು ಸಾಧ್ಯವಿಲ್ಲದ ಸ್ಥಿತಿಯ ಬಗ್ಗೆನೂ ಅವರು ಹೇಳಿದ್ದಾರೆ. ಅಂತಹ ಕಾನೂನನ್ನ 2023ರಲ್ಲಿ ಮಾಡಲಾಯಿತು. ಈ ಕಾನೂನನ್ನ ಯಾಕೆ ಮಾಡಲಾಯಿತು ಅಂತಂದ್ರೆ ಆಯೋಗದ ವಿರುದ್ಧ ಯಾವುದೇ ಕ್ರಮಕ್ಕೆ ಅವಕಾಶ ಇರಕೂಡ್ದು ಅಂತ ಮೋದಿ ಮತ್ತು ಅಮಿತ್ ಶಾ ಬಯಸ್ತಾರೆ ಅಂತ ರಾಹುಲ್ ಹೇಳಿದ್ದಾರೆ. ಚುನಾವಣಾ ಆಯೋಗ ಬಿಜೆಪಿಗೆ ಸಹಾಯ ಮಾಡ್ತಿದೆ ಮತ್ತದು ಅವರೊಂದಿಗೆ ಮತಗಳನ್ನ ಕದೀತಿದೆ ಅಂತ ಹೇಳಿದ್ದಾರೆ. ಬಿಹಾರದಲ್ಲಿ ಮತಗಳನ್ನ ಕದಿಯೋಕೆ ಇಂಡಿಯಾ ಒಕ್ಕೂಟ ಬಿಡೋದಿಲ್ಲ ಅಂತ ರಾಹುಲ್ ಹೇಳಿದ್ದಾರೆ.
आज उनका प्रेस कॉन्फ्रेंस होता है, मैं उनसे पूछना चाहता हूं, आपने कानून बनाया, आपने सीसीटीवी का कानून बनाया, फिर आपने उस कानून को बदला क्यों? सरकार ने क्यों बदला? मैं एक और सवाल पूछना चाहता हूं भाइयों और बहनों, आप जानते हो कि इलेक्शन कमिश्नर पर कोई भी केस नहीं किया जा सकता है। आप जानते हो कि हिंदुस्तान का कोई भी court, high court, supreme court उन पर केस नहीं कर सकता है। आप जानते हो ये कानून कब बना? जानते हो 2023 में ये कानून बना। ये कानून 2023 में क्यों बना? क्योंकि नरेंद्र मोदी और अमित शाह ये चाहते हैं कि इलेक्शन कमीशन के खिलाफ कोई कार्रवाई नहीं कर पाए, क्योंकि इलेक्शन कमीशन उनकी मदद कर रहा है, उनके साथ वोट चोरी कर रहा है। और हमने इंडिया गठबंधन के बिहार के नेताओं ने मन बना लिया है कि बिहार में हम वोट चोरी नहीं होने देंगे। सवाल नहीं उठता वोट चोरी नहीं होने देंगे।
ಚುನಾವಣಾ ಆಯೋಗ ಹಾಗೂ ಮುಖ್ಯ ಚುನಾವಣಾ ಆಯುಕ್ತರು ವಿಪಕ್ಷಗಳ ಆರೋಪಗಳನ್ನ ಸಾರಾಸಗಟಾಗಿ ತಿರಸ್ಕರಿಸಿದ್ರೂ ಅವರು ನೀಡ್ತಿರುವ ಹೇಳಿಕೆಗಳು ಹಾಗೂ ಸ್ಪಷ್ಟೀಕರಣಗಳು ಮಾತ್ರ ವಿಷಯವನ್ನ ಮತ್ತಷ್ಟು ಗೋಜಲುಗೊಳಿಸ್ತಿದೆ. ಹಾಗಾಗಿ ವಿಪಕ್ಷ ಒಕ್ಕೂಟ ಈ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ತಲುಪಿಸದೆ ಬಿಡೋದಿಲ್ಲ ಅಂತ ಹಠಕ್ ಬಿದ್ದಿದೆ. ತನಗೆ ಬಹುಮತ ಇಲ್ಲದೆ ಇದ್ರೂ ಸಂಸತ್ತಿನಲ್ಲೂ ತಾಕತ್ ಪ್ರದರ್ಶನಕ್ಕೆ ಅದು ಮುಂದಾಗಿದೆ. ಮೋದಿ ಮೂರನೇ ಅವಧಿಯಲ್ಲಿ ವಿಪಕ್ಷ ಒಕ್ಕೂಟ ಹೀಗೆ ಒಗ್ಗಟ್ಟಾಗಿ ಮುನ್ನುಗ್ಗಿದಾಗಲೆಲ್ಲ ಮೋದಿ ಸರ್ಕಾರ ತೀವ್ರ ಇಕ್ಕಟ್ಟಿಗೆ ಸಿಲುಕಿದೆ. ಇದೆಲ್ಲಿಗೆ ಹೋಗಿ ತಲುಪಲಿದೆ ಅನ್ನೋದು ಕುತೂಹಲ ಮೂಡಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.